Hello friends, welcome to our YouTube channel. ನೋಡಿ, ಪೊಲೀಸ್ ಇಲಾಖೆಯ ಒಂದು ಹುದ್ದೆಗಳಿಗಾಗಿ ನನಗೆ ಗೊತ್ತಿದೆ ಬಹಳಷ್ಟು ಜನ ಕಾಯ್ತಿದ್ದೀರಿ. ಆಲ್ರೆಡಿ ಸರ್ಕಾರ ಹೇಳಿದೆ ನಾಲ್ಕು ಸಾವಿರದ ಮೂರುನೂರಕ್ಕಿಂತನೂ ಅಧಿಕ ಹುದ್ದೆಗಳು ಖಾಲಿ ಇದ್ದಾವೆ. ಅದರೊಳಗೂ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ನಾವು ನೇಮಕಾತಿನ ಪ್ರಾರಂಭಿಸ್ತೀವಿ ಅಂತ ಹೇಳಿದ್ದಾರೆ. ಭಾಳ ಜನ ಮೆಸೇಜ್ ಮಾಡ್ತಿದ್ದೀರಾ ಆ್ಯಂಡ್ ಈವನ್ ಅಪ್ಡೇಟ್ ಕೊಡ್ರಿ ಸರ್ ಇದ್ರ ಬಗ್ಗೆ ಅಂತ ಕೇಳ್ತಿದ್ದೀರಾ. ಮೆಸ್ ಈವನ್ ಕಮೆಂಟ್ ಬಾಕ್ಸಲ್ಲೂ ಕೂಡ ಹಾಕ್ತಿದ್ದೀರಾ. My dear friends, please wait for some time. Even ಸರ್ಕಾರದ ಹತ್ರನೂ ಕೂಡ ಒಳ ಮೀಸಲಾತಿ ಜಾರಿಗೆ ಬಂದಿರೋದ್ರಿಂದ ಹಲವಾರು ಗೊಂದಲಗಳಿದ್ದಾವೆ. ಇನ್ನೂ ಕಾಲ್ಫಾರ್ಮ್ ಆಗಲಿಕ್ಕೆ ನಿಮಗೆ ಒಂದು ವಾರನೂ ಆಗ್ಬೋದು, ಒಂದು ತಿಂಗಳು ಆಗ್ಬೋದು, ಟೂ ಮಂತ್ಸು ಆಗ್ಬೋದಾ? ಓಕೆ, ಸೊ ಯಾವಾಗ ಬೇಕಾದಾಗೂ ಬರ್ಬೋದು. ಆದರೆ ಸ್ವಲ್ಪ ಕಾಯಿರಿ, have patience. ಅಲ್ಲಿವರೆಗೂ ನಾನು ಕಾಲ್ಫಾರ್ಮ್ ಆದರೆ ಎಕ್ಸಾಮ್ ಬರೀಲಿಕ್ಕೆ ರೆಡಿ ಇದ್ದೀನ, ನಿಜವಾಗ್ಲೂ ನಾನು ಚೆನ್ನಾಗಿ ಓದ್ಕೊಂಡಿದ್ದೀನ, ಇನ್ನೂ ಏನು ಮಾಡಬಹುದು ಅದ್ರ ಬಗ್ಗೆನೂ ದಯವಿಟ್ಟು ಸ್ವಲ್ಪ ವಿಚಾರ ಮಾಡಿರಿ. ಇಮೋಷ್ನಲ್ ಆಗಿ ವಿಚಾರ ಮಾಡಬೇಡ್ರಿ. ಆಮೇಲೆ ಇಲ್ಲಿ ನೋಡ್ರಿ, ನಿಮಗೂ ಎಷ್ಟು ಜನಕ್ಕೆ ಇದು ಸರಿ ಅನ್ನಿಸ್ತದೆ ಹೇಳ್ರಿ. ಕೆ ಎ ಎಸ್ ಎಕ್ಸಾಮ್ ಅಂದರೆ ಕೆ ಪಿ ಎಸ್ ಸಿ ಎಕ್ಸಾಮ್ಸ್ಗಳಿಗೆ ಸರ್ಕಾರ ಏನು ಮಾಡಿದೆ, ಮೂರು ವರ್ಷ ವಯೋಮಿತಿಯನ್ನು ಸಡಿಲಿಕೆ ಮಾಡಿದೆ, ಹೌದಾ? ಮೊನ್ನೆ ಸರ್ಕಾರ ಬಿಟ್ಟಂಥ ವಯೋಮಿತಿ ಸಡಿಲಿಕೆ ಒಳಗೆ ಎರಡೇ ವರ್ಷ ವಯೋಮಿತಿ ಸಡಿಲಿಕೆ ಅಂತ ಹೇಳೈತೆ. ಅಂದ್ರೆ ಕೆ ಪಿ ಎಸ್ ಸಿ ಜಾಬ್ಗಳಿಗೊಂದು ಉಳ್ಕಿದ ಜಾಬ್ಗಳಿಗೊಂದು ಹೆಂಗಿದು ನೋಡಿ. ಫೈವ್ ಫೋರ್ಟಿ ಫೈವ್ ಸಮಸ್ಯೆ ಆದಮೇಲೆ, ಆಮೇಲೆ ಫೋರ್ ಜೀರೋ ಟೂ ಎಕ್ಸಾಮ್ ಆದಮೇಲೆ ಐದು ವರ್ಷ ಎಕ್ಸಾಮ್ಸ್ ಪಿ ಎಸ್ ಐ ಎಕ್ಸಾಮ್ಸ್ನ ಕರೆದಿಲ್ಲ. ಹಲವಾರು ವಿದ್ಯಾರ್ಥಿಗಳಿದ್ದಾರೆ, ಅವ್ರದ್ದು ಏಜ್ ಕೂಡ ಮುಗಿದೋಗಿದೆ. ಸರ್ಕಾರ ಒಂದು ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರೆ ಏನು ಪ್ರಾಬ್ಲಮ್ ಆಕ್ಕಿತ್ತು ಅವ್ರಿಗೆ? ಓಕೆ, ಪೊಲೀಸ್ ಇಲಾಖೆಗೆ ಸೇರಬೇಕು ಅಂತ ಹಲವಾರು ಯುವಕರಿದ್ದಾರೆ, ಈವನ್ ಇನ್ ಸರ್ವಿಸ್ ಒಳಗೂ ಕೂಡ ಇದ್ದವರಿದ್ದಾರೆ. ಸೊ ಅವ್ರಿಗೇನು ಸಮಸ್ಯೆ ಆಗ್ತಿತ್ತು? ಅಟ್ಲೀಸ್ಟ್ ಮೂರು ವರ್ಷ ಅವುಗಳಿಗೆಲ್ಲ ಮೂರು ವರ್ಷ ಕೊಟ್ಟಿದ್ದಾರೆ, ಇದಕ್ಕೆ ಮಾತ್ರ ಎರಡು ವರ್ಷ ಅಷ್ಟೇ ಯಾಕೆ? ಓಕೆ, ನೀವು ಹೇಳ್ಬೋದು ಸರ್ ಮೊದಲು ಕಾಲ್ಫಾರ್ಮರೇ ಮಾಡಲಿ ಬಿಡ್ರಿ, ಅವ್ರು ಎರಡು ವರ್ಷರೇ ಕೊಡ್ಲಿ, ಕೊಡ್ಲಿಕ್ಕಂದ್ರೆ ಬಿಡಲಿ ಅಂತಾನೂ ಕೆಲವೊಂದಿಷ್ಟು ಜನ ಅನಿಸ್ಬೋದು, ಕೆಲವೊಂದಿಷ್ಟು ಜನಕ್ಕೆ ಅನಿಸ್ಬೋದು. ನೋ ಗೈಸ್, ಎಲ್ಲರಿಗೂ ಕೂಡ ಸಿಗಬೇಕು ಆ ಒಂದು ಫೆಸಿಲಿಟಿ ಅಂತ ನನಗನ್ಸುತ್ತೆ. ನೋಡಿ, ಸಾಮಾಜಿಕ ನ್ಯಾಯ ಒದಗಿಸೋ ಸಂಬಂಧ ಒಳ ಮೀಸಲಾತಿನ ತರ್ತಿದ್ದಾರೆ. ಸಾಮಾಜಿಕ ನ್ಯಾಯ ಓನ್ಲಿ ಒಳ ಮೀಸಲಾತಿಗೆ ಯಾಕೆ? ಉಳ್ಕಿದ್ ಈ ಒಂದು ವಯೋಮಿತಿ ಸಡಿಲಿಕೆ ಒಳಗೂ ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಯಾಕೆ ಸರ್ಕಾರ ವಿಚಾರ ಮಾಡ್ತಾ ಇಲ್ಲ? ಓಕೆ, ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ, ಒಪಿನಿಯನ್ರ ತಿಳಿಸ್ರಿ. ರಿಕ್ರೂಟ್ಮೆಂಟ್ ಯಾವಾಗ ಬರ್ತವೆ, ಎಕ್ಸಾಕ್ಟ್ ಡೇಟ್ ಇವನ್ ಸರ್ಕಾರ ಹೇಳಿಲ್ಲ, ಹಾಗಾಗಿ ನನಗೂ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಗೈಸ್. ಆದರೆ ಬರ್ತವೆ, ಅಲ್ಲಿವರೆಗೂ ಸ್ವಲ್ಪ ಸಮಾಧಾನದಿಂದಿರ್ರಿ. ಆಮೇಲೆ ನೀವು ಏನೇನೆಲ್ಲ ಕವರ್ ಮಾಡಿಲ್ಲ ಸೊ ಅದನ್ನು ಕವರ್ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಆ್ಯಂಡ್ ಯಾವ ವಿಷಯಗಳನ್ನ ನೀವು ಒತ್ತು ಕೊಟ್ಟು ಓದಿಲ್ಲ, ಇವತ್ತಿನ ಕ್ವಶನ್ ಪೇಪರ್ ಹೆಂಗೆ ಬರ್ತವೆ, ಟ್ರೆಂಡ್ ಪ್ರಕಾರ ಕ್ವಶನ್ ಪೇಪರ್ ಅನಲೈಸ್ ಮಾಡಿರಿ. ಇವತ್ತೇ ಅಥವಾ ನಾಳೆನೇ ನೋಟಿಫಿಕೇಷನ್ ಬಂದರೆ ಎರಡು ತಿಂಗಳು ಮೂರು ತಿಂಗಳು ಸಮಯ ಸಿಗುತ್ತೆ ಅಂದರೆ ಅದರೊಳಗೆ ನಾನು ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು ವಿಚಾರ ಮಾಡಿರಿ.
ಇದರಿಂದ ನೀವು ಎಕ್ಸಾಮ್ ಪಾಸ್ ಹಾಕಿರೋ ಹೊರತು ಬಿಟ್ಟರೆ ಬಿಡಲಿ, ಎಕ್ಸಾಮ್ ಬಿಟ್ಟರೆ ಬಿಡಲಿ ಅಂದರೆ ಏನೂ ಆಗೋದಿಲ್ಲ. Please think strategically. Okay, so ಆ ಥರ ನೀವು ವಿಚಾರ ಮಾಡಿರಿ ಅಂತ ನನ್ನ ರಿಕ್ವೆಸ್ಟ್ ಇದೆ. ನೋಟಿಫಿಕೇಶನ್ ಬರೋವರೆಗೂ ಕಾಯಿರಿ. ಈ ಒಂದು ಏಜ್ ಗೊಂದಲ ಏನಿದೆಯೋ, ವಯೋಮಿತಿ ಸಡಿಲಿಕೆ, ನನ್ನ ಪ್ರಕಾರ ಈ ಥರ ಆಗಬೇಕಿತ್ತು ಅಂತ ಅನಿಸುತ್ತೆ ಗೈಸ್. ನಿಮ್ಮ ಅನಿಸಿಕೆ ಏನು ಅದನ್ನು ಕೂಡ ತಿಳಿಸ್ರಿ. ಸೊ ಅದಕ್ಕೆ ಮುಂದೆ ಮತ್ತೆ ಏನು ಮಾಡ್ಬೋದು ಅಂತ ಕೂಡ ನಾವೆಲ್ಲರೂ ಸೇರಿ ವಿಚಾರ ಮಾಡ್ಬೋದು. Because ಒಂದಕ್ಕೆ ಮೂರು ವರ್ಷ, ಇನ್ನೊಂದಕ್ಕೆ ಎರಡು ವರ್ಷ ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ನನ್ನ ಹತ್ರ ಇದೆ. ಆಮೇಲೆ ಇಷ್ಟು ವರ್ಷ ರಿಕ್ರೂಟ್ಮೆಂಟ್ ಮಾಡಿಲ್ಲ, ಸೊ ಪ್ರಾಬ್ಲಮ್ ಯಾಕೆ ಸಾಲ್ವ್ ಮಾಡ್ತಾ ಇಲ್ಲ ಸೊ ಅನ್ನುವಂಥ ಒಂದು ವಿಷಯ ಇದೆ. ಒಂದು ಸರ್ತಿ ರಿಕ್ರೂಟ್ಮೆಂಟ್ ಮಾಡೋಕ್ಕೆ ಕಾಲ್ಫಾರ್ಮ್ ಮಾಡಿದರೆ ಮೂರು ಮೂರು ವರ್ಷ, ಎರಡೆರಡು ವರ್ಷ ಮಾಡಿದರೆ ಏಜ್ ಎಲ್ಲ ಡಿಬಾರ್ ಆಗ್ತವೆ. ಓಕೆ, that is ಅದು ಕೂಡ ಒಂದು ಕನ್ಸರ್ನ್ ಇದೆ. ಎಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ನನ್ನ ಉದ್ದೇಶ ಇದೆ. ಕಾಲ್ಫಾರ್ಮ್ಗಾಗಿ ಯಾರ್ಯಾರು ಕಾಯ್ತಿದ್ದೀರಿ, ಇನ್ನೂ ಸ್ವಲ್ಪ ದಿನ ಕಾಯಿರಿ. ಯಾವಾಗಂತ ಎಕ್ಸಾಕ್ಟ್ಲಿ ಡೇಟ್ ಸರ್ಕಾರ ಹೇಳಿಲ್ಲ, ಆದ್ದರಿಂದ ಯಾರಿಗೂ ಗೊತ್ತಿಲ್ಲ. So don't worry about it. ಅದು ಗೊತ್ತಾದರೆ ಸರ್ಕಾರದ ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸುತ್ತೆ, ಅವಾಗ ಎಲ್ಲರಿಗೂ ಗೊತ್ತಾಗುತ್ತೆ. ಅವಾಗ ನಾನು ಕೂಡ ವಿಡಿಯೋ ಮಾಡ್ತೀನಿ. ಓಕೆ, ಅಲ್ಲಿವರೆಗೂ ನಿಮ್ಮ ಕೆಲಸ ಏನು? ಓದೋದು. ನನ್ನ ಕೆಲಸ ಏನು? ಪಾಠ ಮಾಡೋದು. ನಾವು ಅದನ್ನು ಕರೆಕ್ಟಾಗಿ ಮಾಡೋಣ ಅಂತ ನನಗನ್ಸುತ್ತೆ. Thank you so much for watching the video. ನಿಮ್ಮ ಅನಿಸಿಕೆನ ಹೇಳಿ, ಈ ಒಂದು ವಯೋಮಿತಿ ಸಡಿಲಿಕೆ ಬಗ್ಗೆ ನಿಮ್ಮ ಅನಿಸಿಕೆನ ಹೇಳ್ರಿ. ಆ ಕಮೆಂಟ್ಸ್ ಮೇಲೆ we will plan something else. Okay, ನೋಡೋಣ ಮತ್ತೇನು ಮಾಡೋಕ್ಕಾಗುತ್ತೆ, ಅದ್ರ ಬಗ್ಗೆ ವಿಚಾರ ಮಾಡೋಣ. Thank you.